ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ಕೇಂದ್ರ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ವಿರುದ್ಧ FIR ದಾಖಲಿಸೋಕೆ ಜನಪ್ರತಿನಿಧಿಗಳ ಕೋರ್ಟ್ ಆದೇಶವನ್ನ ನೀಡಿದೆ. ಈ ಕೇಸ್ನ ಸಂಪೂರ್ಣ ವಿವರವನ್ನ ಇವತ್ತಿನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಕೇಂದ್ರ ಸಚಿವೆ ನಿರ್ಮಲಾ ಸೀತಾರಾಮನ್ ವಿರುದ್ಧ FIR ದಾಖಲಿಸೋಕೆ ಜನಪ್ರತಿನಿಧಿಗಳ ಕೋರ್ಟ್ ಆದೇಶವನ್ನ ನೀಡಿದೆ. ಚುನಾವಣಾ ಬಾಂಡ್ಗಳ ಮೂಲಕ ಹಣ ಸುಲಿಗೆ ಆರೋಪ ಹಿನ್ನೆಲೆ FIR ಕೋರಿ Adarsha Iyer ಅನ್ನೋರು ಕೋರ್ಟ್ನಲ್ಲಿ PCR ಅನ್ನ ದಾಖಲಿಸಿದ್ರು. ವಾದ ಪ್ರತಿವಾದ ಆಲಿಸಿದ ಬಳಿಕ ಕೇಸ್ ದಾಖಲಿಸೋಕೆ ಕೋರ್ಟ್ ಸೂಚನೆಯನ್ನ ನೀಡಿದೆ. ಅಲ್ಲದೆ ಮುಂದಿನ ಪ್ರಕರಣದ ವಿಚಾರಣೆಯನ್ನ ಅಕ್ಟೋಬರ್ 10ಕ್ಕೆ ಮುಂದೂಡಿಕೆ ಮಾಡಿದೆ. ಚುನಾವಣಾ ಬಾಂಡ್ ಅಥವಾ ಎಲೆಕ್ಟರಲ್ ಬಾಂಡ್ ಅನ್ನೋ ಪದ ಹೈಲೈಟ್ ಆಗಿದ್ದು ಈ ಬಾರಿಯ ಲೋಕಸಭಾ ಎಲೆಕ್ಷನ್ ಟೈಮ್ನಲ್ಲಿ. ಬಿಜೆಪಿ ಸರ್ಕಾರ ಬಂದ್ಮೇಲೆ ಲಂಚಾವತಾರವನ್ನೇ ಲೀಗಲೈಸ್ ಮಾಡಿಕೊಂಡು ಭ್ರಷ್ಟಾಚಾರವನ್ನ ನಡೆಸ್ಕೊಂಡು ಬಂದಿತ್ತು. ಬಿಜೆಪಿಯ ಈ ಲೀಗಲೈಸ್ ಭ್ರಷ್ಟಾಚಾರಕ್ಕೆ ಫುಲ್ ಸ್ಟಾಪ್ ಇಟ್ಟಿದ್ದು ಸುಪ್ರೀಂ ಕೋರ್ಟ್. ಎಲೆಕ್ಟ್ರಾಲ್ ಬಾಂಡ್ ಅಸಂವಿಧಾನಿಕ ಅಂತ ಹೇಳೋ ಮೂಲಕ ಎಲೆಕ್ಟ್ರಾಲ್ ಬಾಂಡ್ ಅನ್ನ ಬ್ಯಾನ್ ಮಾಡಿತ್ತು. ಇವು ಯಾವ ಸ್ವರೂಪದ್ದು? 2018ರ ಕೇಂದ್ರ ಹಣಕಾಸು ಇಲಾಖೆಯ ಪ್ರಕಟಣೆ ಪ್ರಕಾರ ಚುನಾವಣಾ ಬಾಂಡ್ ಅನ್ನೋದನ್ನ ಧಾರಕರ ದಾಖಲೆಗಳು ಅಥವಾ ಬಿಯರರ್ ಇನ್ಸ್ಟ್ರೂಮೆಂಟ್ ಅಂತ ಕರೆಯಲಾಯಿತು. ಈ ಧಾರಕ ದಾಖಲೆ ಅಂದ್ರೆ ಈ ಬಾಂಡ್ನ ದಾಖಲೆಗಳನ್ನ ಯಾರ ಬಳಿ ಇರತ್ತೋ ಅವುಗಳ ಮಾಲೀಕರು ಅವರೇ ಆಗಿರ್ತಾರೆ. ಉದಾಹರಣೆಗೆ ಯಾವುದೋ ಒಂದು ಕಂಪನಿಯ ಷೇರುಗಳನ್ನ ಕೊಂಡಾಗ ನೀಡಲಾಗುವಂತ ಷೇರು ವ್ಯವಹಾರದ ದಾಖಲೆಗಳನ್ನ ಧಾರಕ ದಾಖಲೆಗಳು ಅಂತ ಪರಿಗಣಿಸಲಾಗತ್ತೆ. ಅವುಗಳನ್ನ ಯಾರು ಹೊಂದಿರ್ತಾರೋ ಅವರೇ ಮಾಲೀಕರು ಅಂತ ಪರಿಗಣಿಸಲಾಗತ್ತೆ. ಇಂಥ ದಾಖಲೆಗಳಲ್ಲಿ ದೇಣಿಗೆ ನೀಡಿದವರ ವಿವರಗಳನ್ನ ಉಲ್ಲೇಖಿಸಲೇಬೇಕು ಅನ್ನೋದರ ಅಗತ್ಯ ಇರುವುದಿಲ್ಲ. ಇದನ್ನೇ ಬಳಸ್ಕೊಂಡಿದ್ದಂತ ಬಿಜೆಪಿ ಇದೇ ಮೆಥಡ್ ಅನ್ನ ಎಲೆಕ್ಟರಲ್ ಬಾಂಡ್ ನಲ್ಲೂ ತಂದಿತ್ತು. ಭಾರತದ ಯಾವುದೇ ನಾಗರಿಕ ಅಥವಾ ಭಾರತದ ಯಾವುದೇ ಸಂಸ್ಥೆಯು ಚುನಾವಣಾ ಬಾಂಡ್ಗಳನ್ನ ಖರೀದಿಸಬಹುದಿತ್ತು. ಇವು ಬಡ್ಡಿ ರಹಿತ ಬಾಂಡ್ಗಳಾಗಿದ್ದು ಇವುಗಳು 1000 ರೂಪಾಯಿ ಮುಖಬೆಲೆಯಿಂದ 1 ಕೋಟಿ ರೂಪಾಯಿಗಳವರೆಗಿನ ಮುಖಬೆಲೆಯವರೆಗೆ ನಾನಾ ರೀತಿಯ ಬಾಂಡ್ಗಳು ಬಿಡುಗಡೆಯನ್ನ ಮಾಡಲಾಗಿತ್ತು. ಈ ಎಲ್ಲಾ ಬಾಂಡ್ಗಳನ್ನ ಕೇವಲ ಭಾರತೀಯ ಸ್ಟೇಟ್ ಬ್ಯಾಂಕ್ ಅನ್ನ ಆಯ್ದ ಶಾಖೆಗಳಿಂದ ಮಾತ್ರ ಕೊಳ್ಳಬಹುದಿತ್ತು. ಇವುಗಳನ್ನ ಬ್ಯಾಂಕ್ ಅಕೌಂಟ್ಗಳ ಮೂಲಕ ಹಣ ವರ್ಗಾವಣೆ ಮಾಡೋ ಮೂಲಕ ಅಷ್ಟೇ ಕೊಳ್ಳಬಹುದಾಗಿತ್ತು. ಅಂದ್ರೆ ಈ ಬಾಂಡ್ಗಳನ್ನ ಕೊಳ್ಳೋ ವ್ಯಕ್ತಿಯು ಅಥವಾ ಸಂಸ್ಥೆಗಳು ತಮ್ಮ ಹೆಸರಿನ ಬ್ಯಾಂಕ್ ಅಕೌಂಟ್ಗಳಿಂದಾನೇ ತಾವು ಕೊಳ್ಳುವ ಬಾಂಡ್ಗಳ ಮೌಲ್ಯಕ್ಕೆ ತಕ್ಕಷ್ಟು ಹಣವನ್ನ ಪಾವತಿಸಿ ಬಾಂಡ್ಗಳನ್ನ ಖರೀದಿಸಬೇಕಿತ್ತು. ಈ ಬಾಂಡ್ಗಳಿಗೆ 15 ದಿನಗಳ ಕಾಲ ಮಾತ್ರ ಅಸ್ತಿತ್ವ ಇರತ್ತೆ. ಆ 15 ದಿನಗಳಲ್ಲಿ ಆ ಬಾಂಡ್ಗಳನ್ನ ಯಾವ ರಾಜಕೀಯ ಪಕ್ಷಗಳ ಹೆಸರಿಗೆ ಖರೀದಿಸಲಾಗಿತ್ತೋ ಆ ಪಕ್ಷಗಳಿಗೆ ಕೊಡಬಹುದಿತ್ತು. ಅನಂತರ ಆ ಹಣವನ್ನ ನಗದಾಗಿ ಪರಿವರ್ತಿಸಿಕೊಂಡು ದೇಣಿಗೆಯಾಗಿ ಆ ರಾಜಕೀಯ ಪಕ್ಷಗಳು ಪರಿವರ್ತಿಸಿಕೊಳ್ಳಬಹುದಿತ್ತು. ಹಾಗಾದ್ರೆ ಬಾಂಡ್ಗಳ ಬಗ್ಗೆ ಎದ್ದಿದ್ದ ಅಪಸ್ವರಗಳೇನು? ಈ ಬಾಂಡ್ಗಳನ್ನ ಕೇಂದ್ರ ಸರ್ಕಾರ ಪ್ರಸ್ತಾಪ ಮಾಡಿದ ನಂತರ ಈ ಬಾಂಡ್ಗಳ ಬಗ್ಗೆ ಅಪಸ್ವರಗಳು ಎದ್ದಿದ್ವು. ಈ ಬಾಂಡ್ಗಳನ್ನ ಕೊಳ್ಳುವವರ ಹೆಸರನ್ನ ಸಾರ್ವತ್ರಿಕವಾಗಿ ಪ್ರಕಟಿಸೋದ್ರಿಂದ ನಿರ್ಬಂಧ ವಿಧಿಸಲಾಗಿರೋ ಬಗ್ಗೆ ಹಲವಾರು ಟೀಕೆಗಳು ಬಂದಿದ್ವು. ಕಪ್ಪು ಹಣವನ್ನ ನಿಗ್ರಹಿಸಬೇಕು ಅಂತಾನೆ ಜಾರಿಗೆ ತರಲಾದ ಈ ಬಾಂಡ್ಗಳಿಂದ ಕಪ್ಪು ಹಣವನ್ನ ಬೇರೆ ರೀತಿಯಲ್ಲಿ ಪಡೆದ ಹಾಗಾಗತ್ತೆ ಅನ್ನೋ ಆರೋಪಗಳು ಸಹ ಕೇಳ್ಬಂದಿತ್ತು. 2017ರಲ್ಲಿ ಆಗಿನ ಭಾರತೀಯ ರಿಸರ್ವ್ ಬ್ಯಾಂಕ್ನ ಅಂದ್ರೆ RBIನ ಮುಖ್ಯಸ್ಥರಾಗಿದ್ದಂತ ಊರ್ಜಿತ್ ಪಟೇಲ್ ಅವರು ಈ ಬಾಂಡ್ಗಳು ಡಿಜಿಟಲ್ ಸ್ವರೂಪದಲ್ಲಿಲ್ಲ, ಇವುಗಳನ್ನ ಕಾಗದದ ದಾಖಲೆಗಳ ರೀತಿಯಲ್ಲಿ ನೀಡಲಾಗೋದ್ರಿಂದ ಹಾಗೂ ಇವುಗಳನ್ನ ಕೊಳ್ಳುವವರ ನಿಜವಾದ ಮಾಲೀಕರ ಹೆಸರುಗಳನ್ನ ಗೌಪ್ಯವಾಗಿ ಇಡುವಂತಹ ಸೌಲಭ್ಯ ಇರೋದ್ರಿಂದ ಇಂಥ ಬಾಂಡ್ಗಳನ್ನ ನಕಲಿ ಕಂಪನಿಗಳ ಹೆಸರುಗಳೇ ಹೆಚ್ಚಾಗಿ ಖರೀದಿಸುವ ಸಾಧ್ಯತೆ ಇರತ್ತೆ ಅಂತ ಕೂಡ ಹೇಳಿದ್ರು. ಈ ಬಾಂಡ್ಗಳ ಬಗ್ಗೆ ಬಂದಂತ ಮತ್ತೊಂದು ಆರೋಪ ಅಂತಂದ್ರೆ, ಇದು ರಾಜ್ಯಗಳ ಮಟ್ಟದಾಗ್ಲಿ ಅಥವಾ ಕೇಂದ್ರದ ಮಟ್ಟದಲ್ಲಾಗ್ಲಿ ಯಾವ ಪಕ್ಷ ಅಧಿಕಾರದಲ್ಲಿರುತ್ತೋ ಆ ಪಕ್ಷಕ್ಕೆ ಹೆಚ್ಚು ದೇಣಿಗೆ ಬರುತ್ತೆ ಅನ್ನೋದು. ಎಲ್ಲಾ ಪಕ್ಷಗಳಿಗೂ ಸಮಾನವಾದ ದೇಣಿಗೆ ಸಿಗೋದಿಲ್ಲ ಅನ್ನೋ ಟೀಕೆಗಳು ಕೂಡ ಕೇಳ್ಬಂದಿತ್ತು. ಹಾಗಾದ್ರೆ ಸುಪ್ರೀಂ ಕೋರ್ಟ್ ಇವುಗಳನ್ನ ರದ್ದುಗೊಳಿಸಿದ್ಯಾಕೆ? ಚುನಾವಣಾ ಬಾಂಡ್ಗಳ ವಿರುದ್ಧ ಬಂದಿದಂತ ಟೀಕೆಗಳು, ಆರೋಪಗಳು ಸುಪ್ರೀಂ ಕೋರ್ಟ್ನಲ್ಲಿ ಪ್ರತಿಧ್ವನಿಸಿದ್ವು. ಕೆಲವು ಸಂಘ ಸಂಸ್ಥೆಗಳು ಇವುಗಳ ವಿರುದ್ಧ ಸುಪ್ರೀಂ ಕೋರ್ಟ್ನ ಮೊರೆ ಹೋಗಿದ್ವು. ಅವುಗಳೆಲ್ಲವುಗಳ ಒಟ್ಟಾರೆ ಆರೋಪ ಒಂದೇ, ಈ ಬಾಂಡ್ಗಳು ಕಪ್ಪು ಹಣದ ಹರಿವಿಗೆ ನಾಂದಿ ಹಾಡತ್ತೆ ಅನ್ನೋದು. ವರ್ಷಗಳ ಕಾಲ ಇದರ ವಿಚಾರಣೆ ನಡೆಸಿದ ಸುಪ್ರೀಂ ಕೋರ್ಟ್ ಇತ್ತೀಚೆಗೆ ಇವುಗಳನ್ನ ನಿಲ್ಲಿಸುವಂತೆ ಭಾರತೀಯ ಸ್ಟೇಟ್ ಬ್ಯಾಂಕ್ಗೆ ಸೂಚನೆ ನೀಡಿತು. ಅಲ್ಲದೆ ಈವರೆಗೆ ಬಾಂಡ್ಗಳ ಹೆಸರಿನಲ್ಲಿ ಯಾವ್ಯಾವ ಪಕ್ಷಕ್ಕೆ ಎಷ್ಟೆಷ್ಟು ಹಣ ಹೋಗಿದೆ ಅನ್ನೋದರ ಸಂಪೂರ್ಣ ಮಾಹಿತಿ ನೀಡುವಂತೆ ಸೂಚಿಸಿತು. ಅಷ್ಟೇ ಇಲ್ಲ, ದೇಣಿಗೆದಾರರ ಮಾಹಿತಿಯನ್ನ ಗೌಪ್ಯವಾಗಿರಿಸೋದು ಮಾಹಿತಿ ಹಕ್ಕು ಕಾಯ್ದೆ ಉಲ್ಲಂಘನೆಯಾಗಿದೆ ಹಾಗೂ ಸಂವಿಧಾನದ 19(1)(a) ಅನುಚ್ಛೇದದಲ್ಲಿ ಹೇಳಲಾಗಿರುವಂತಹ ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಧಕ್ಕೆ ತರತ್ತೆ ಅಂತ ಹೇಳಿ ಇದು ಅಸಂವಿಧಾನಿಕ ಅಂತ ಹೇಳಿದ ಸುಪ್ರೀಂ ಕೋರ್ಟ್ ಈ ಬಾಂಡ್ ಅನ್ನ ನಿಲ್ಲಿಸುವಂತೆ ಸೂಚಿಸಿತ್ತು. ಯಾವ್ಯಾವ ಪಕ್ಷಗಳಿಗೆ ಎಷ್ಟೆಷ್ಟು ದೇಣಿಗೆ ಬಂತು? ರಾಜಕೀಯ ಪಕ್ಷಗಳು ಪಡೆದ ದೇಣಿಗೆ ವಿವರಗಳ ಪರಿಷ್ಕೃತ ಮಾಹಿತಿಯನ್ನ ಕೇಂದ್ರ ಚುನಾವಣಾ ಆಯೋಗ ಮುಚ್ಚಿದ ಲಕೋಟೆಯಲ್ಲಿ ಸುಪ್ರೀಂ ಕೋರ್ಟ್ಗೆ ಸಲ್ಲಿಸಿತು. 2024ರ ಮಾರ್ಚ್ 15ರಂದು ಸುಪ್ರೀಂ ಕೋರ್ಟ್ ಆದೇಶದ ಅನುಸಾರ ಕೋರ್ಟ್ ರಿಜಿಸ್ಟ್ರಿ ಭೌತಿಕ ಪ್ರತಿಗಳನ್ನ ಡಿಜಿಟೈಸ್ ಮಾಡಿದ ದಾಖಲೆಯೊಂದಿಗೆ ಹಿಂದಿರುಗಿಸಿದೆ. ಕೇಂದ್ರ ಚುನಾವಣಾ ಆಯೋಗ ತನ್ನ ವೆಬ್ಸೈಟ್ನಲ್ಲಿ ರಿಜಿಸ್ಟ್ರಿಯಿಂದ ಡಿಜಿಟೈಸ್ ಮಾಡಿ ಸ್ವೀಕರಿಸಿದಂತ ಡೇಟಾವನ್ನ ಅಪ್ಲೋಡ್ ಮಾಡಿತ್ತು. State Bank of India March 14ರಂದು ಭಾರತೀಯ ಚುನಾವಣಾ ಆಯೋಗಕ್ಕೆ ಸಲ್ಲಿಸಿದ ಮಾಹಿತಿ ಪ್ರಕಾರ ಕಳೆದ 5 ವರ್ಷಗಳಲ್ಲಿ 6,061 ಕೋಟಿ ರೂಪಾಯಿಗಳನ್ನ ಬಿಜೆಪಿ ರಾಜಕೀಯ ದೇಣಿಗೆಯಾಗಿ ಸ್ವೀಕರಿಸಿದೆ. ಎರಡನೇ ಸ್ಥಾನದಲ್ಲಿ ತೃಣಮೂಲ ಕಾಂಗ್ರೆಸ್ ಇದ್ದು 1,610 ಕೋಟಿ ರೂಪಾಯಿಯನ್ನ ಪಡೆದಿದೆ ಹಾಗೂ ಮೂರನೇ ಸ್ಥಾನದಲ್ಲಿ 1,424 ಕೋಟಿ ರೂಪಾಯಿ ದೇಣಿಗೆ ಸ್ವೀಕರಿಸಿದ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷವಿದೆ. ಇನ್ನು Future Gaming and Hotel Services 1,368 ಕೋಟಿ ರೂಪಾಯಿ ಕೊಟ್ಟಿದೆ. Megha Engineering and Infrastructure Limited 966 ಕೋಟಿ ರೂಪಾಯಿ ಕೊಟ್ಟಿದೆ. Quick Supply Chain Private Limited 410 ಕೋಟಿ, ವೇದಾಂತ ಲಿಮಿಟೆಡ್ 400 ಕೋಟಿ, ಹಲ್ದಿಯಾ ಎನರ್ಜಿ ಲಿಮಿಟೆಡ್ 377 ರೂಪಾಯಿ ಕೊಟ್ಟಂತಹ ಟಾಪ್ 5 ಕಂಪನಿಗಳು. ಇನ್ನು ಈ ಎಲ್ಲಾ ಕಂಪನಿಗಳು ಕೇಂದ್ರದ ಬಿಜೆಪಿ ಸರ್ಕಾರಕ್ಕೆ ದೇಣಿಗೆ ರೂಪದಲ್ಲಿ ಹಣವನ್ನ ಕೊಟ್ಟು ಕೇಂದ್ರ ಸರ್ಕಾರದಿಂದ ಒಂದಿಷ್ಟು ಪ್ರಾಜೆಕ್ಟ್ಗಳನ್ನ ತೆಗೆದುಕೊಂಡ ಉದಾಹರಣೆಗಳು ಸಹ ಇದೆ. ಸೊ ಚುನಾವಣಾ ಬಾಂಡ್ ಅನ್ನ ಅಸಂವಿಧಾನಿಕ ಅಂತ ಹೇಳಿ ಕೋರ್ಟ್ ರದ್ದು ಮಾಡಿತ್ತು. ಇದೀಗ ಕೇಂದ್ರ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ವಿರುದ್ಧ FIR ದಾಖಲಿಸೋಕೆ ಜನಪ್ರತಿನಿಧಿಗಳ ಕೋರ್ಟ್ ಆದೇಶವನ್ನ ನೀಡಿದೆ. ಐಪಿಸಿ ಸೆಕ್ಷನ್ 156(3), 383, 120B ಅಡಿ FIR ದಾಖಲು ಮಾಡೋಕೆ ಕೋರ್ಟ್ ಆದೇಶವನ್ನ ನೀಡಿದ್ದು, ಬೆಂಗಳೂರಿನ ತಿಲಕ್ ನಗರ ಪೊಲೀಸರಿಗೆ ನ್ಯಾಯಾಲಯ ಆದೇಶ ನೀಡಿದೆ.
Adarsha Iyer ಇವರು ಕಂಪ್ಲೇಂಟ್ ಕೊಟ್ಟಿದ್ದು, ಇವರು ಜನಾಧಿಕಾರ ಸಂಘರ್ಷ ಪರಿಷತ್ನ ಸಹ ಅಧ್ಯಕ್ಷರಾಗಿದ್ದು ಎಲೆಕ್ಟ್ರಾಲ್ ಬಾಂಡ್ ಮೂಲಕ ಬೆದರಿಸಿ ಸುಲಿಗೆ ಮಾಡಲಾಗ್ತಾ ಇದೆ ಅಂತ ಅರ್ಜಿಯಲ್ಲಿ ಆರೋಪಿಸಿದ್ರು. ಈ ಬಗ್ಗೆ ಕಳೆದ ಏಪ್ರಿಲ್ನಲ್ಲಿ ಆದರ್ಶ್ ಅವರು ಬೆಂಗಳೂರಿನ 42ನೇ ACMM ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಕೆ ಮಾಡಿದ್ರು. ಕೇಂದ್ರ ಸಚಿವೆ ವಿರುದ್ಧ ಮಾತ್ರವಲ್ಲದೆ ಇಡಿ ಅಧಿಕಾರಿಗಳು, ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ JP Nadda, ಬಿಜೆಪಿ ನಾಯಕರ ಹೆಸರುಗಳನ್ನು ಸಹ ಈ ದೂರಿನಲ್ಲಿ ಉಲ್ಲೇಖ ಮಾಡಿದ್ರು ಅನ್ನೋ ಮಾಹಿತಿ ಸಹ ಲಭ್ಯವಾಗಿದೆ. ಇನ್ನು ತಿಲಕ್ ನಗರ್ ಪೊಲೀಸರಿಗೆ FIR ದಾಖಲಿಸುವಂತೆ ನ್ಯಾಯಾಲಯ ಆದೇಶ ನೀಡಿದೆ. ಸಚಿವೆ ನಿರ್ಮಲಾ ಸೀತಾರಾಮನ್ ಜೊತೆಗೆ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ JP Nadda, ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra, BJP ಮುಖಂಡ Nalin Kumar Kateel, ಕೇಂದ್ರ ಹಾಗೂ ರಾಜ್ಯ ಬಿಜೆಪಿ ಕಚೇರಿ ಮತ್ತು ಇಡಿ ಇಲಾಖೆ ವಿರುದ್ಧ ದೂರು ದಾಖಲಾಗಿದೆ. 2019 ಏಪ್ರಿಲ್ನಿಂದ 2022ರ ಆಗಸ್ಟ್ ತಿಂಗಳವರೆಗೆ ಉದ್ಯಮಿ ಅನಿಲ್ ಅಗರ್ವಾಲ್ ಅವರ ಸಂಸ್ಥೆಯ ಕಡೆಯಿಂದ ಸುಮಾರು 230 ಕೋಟಿ ರೂಪಾಯಿ ಮತ್ತು ಅರ್ಬಿಂದೋ ಫಾರ್ಮಸಿ ಸಂಸ್ಥೆಯಿಂದ 49 ಕೋಟಿ ರೂಪಾಯಿಗಳಷ್ಟು ಚುನಾವಣಾ ಬಾಂಡ್ಗಳ ಮೂಲಕ ಹಣವನ್ನು ವಸೂಲಿ ಮಾಡಲಾಗಿದೆ ಅಂತ ಈ ದೂರಿನಲ್ಲಿ ತಿಳಿಸಲಾಗಿದೆ. ಒಂದೊಂದೇ ಹೆಜ್ಜೆ ಇಟ್ಟರೂ ಕೂಡ ಘನ ನ್ಯಾಯಾಲಯ ಇಡ್ತಾ ಇರುವಂತಹ ಹೆಜ್ಜೆ ಹೆಮ್ಮೆ ಮತ್ತು ಖುಷಿ ಎರಡನ್ನೂ ತಂದಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.